ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಕದಂಬ ಕನ್ನಡ ಜಿಲ್ಲೆ ರಚನೆಗೆ ಆಗ್ರಹಿಸಿ ನಗರದ ಮಾರಿಕಾಂಬಾ ದೇವಾಲಯದಿಂದ ಸಹಾಯಕ ಆಯುಕ್ತರ ಕಚೇರಿವರೆಗೆ ನಡೆಸಿದ ಬೃಹತ್ ಪ್ರತಿಭಟನಾ ನೂರಾರು ಸಂಖ್ಯೆಯ ಸಾರ್ವಜನಿಕರು ಪಾಲ್ಗೊಂಡು ಶಿರಸಿ ಪ್ರತ್ಯೇಕ ಜಿಲ್ಲೆಗೆ ಒತ್ತಾಯಿಸಿದರು. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ರಾಜ್ಯ ಪ್ರಸಿದ್ಧ ಶಿರಸಿಯ ಮಾರಿಕಾಂಬಾ ದೇವಾಲಯದಲ್ಲಿ ಚಂಡಿಕಾ ಯಾಗ ನೆರವೇರಿಸಿದ ನಂತರ ದೇವಾಲಯದಿಂದ ಪ್ರತಿಭಟನಾ ಜಾಥಾದಲ್ಲಿ ಪಾಲ್ಗೊಂಡ ಸಾರ್ವಜನಿಕರು ರಸ್ತೆ ಮಧ್ಯೆ ಜೀವ ಬಿಡುವುದು ಸಾಕು, ಆಸ್ಪತ್ರೆ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು, ಕದಂಬ ಕನ್ನಡ ಜಿಲ್ಲೆ ಮಾಡಿ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ಹಾಗೂ ಮಲ್ಟಿ ಸ್ಪೆಷಲಿಸ್ಟ್ ನಿರ್ಮಿಸಿ ಕದಂಬ ಕನ್ನಡ ಜಿಲ್ಲೆಗಾಗಿ ನಮ್ಮ ಹೋರಾಟ ಎಂದು ಘೋಷಣೆ ಕೂಗಿದರು. ಮೆರವಣಿಗೆ ನೇತೃತ್ವ ವಹಿಸಿದ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಪ್ರತ್ಯೇಕ ಜಿಲ್ಲೆ ಹೋರಾಟ ಇಲ್ಲಿಯವರೆಗೆ ಒಂದು ಲೆಕ್ಕ, ಇನ್ನು ಮುಂದಿನ ಹೋರಾಟ ಬೇರೆನೇ ಲೆಕ್ಕ. ಸಾಕ್ಷಾತ್ ಶ್ರೀ ಮಾರಿಕಾಂಬೆಯೇ ನಮಗೆ ಶುಭ ಆಶೀರ್ವಾದ ಮಾಡಿ ಹೋರಾಟಕ್ಕೆ ಆಶೀರ್ವದಿಸಿದ್ದಾಳೆ. ಇನ್ನು ದೈವ ಬಲದೊಂದಿಗೆ ಜನಬಲ ಕೂಡಿದ್ರೆ ಕದಂಬ ಕನ್ನಡ ಜಿಲ್ಲೆ ಹೋರಾಟ ಯಶಸ್ವಿಯಾಗುವುದರಲ್ಲಿ ಸಂಶಯವಿಲ್ಲ. ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಗಾಗಿ ಘಟ್ಟದ ಮೇಲಿನ ಎಲ್ಲಾ ತಾಲೂಕುಗಳನ್ನು ಒಳಗೊಂಡು ಕದಂಬ ಕನ್ನಡ ಜಿಲ್ಲೆ ಆಗಲೇಬೇಕಿದೆ. ಕದಂಬರು ಆಳಿದ ನೆಲ ಇದು. ಇನ್ನು ತಾಯಿ ಕನ್ನಡಾಂಬೆಯ ಪುಣ್ಯಭೂಮಿ ಕೂಡ ಹೌದು. ಹಾಗಾಗಿ ಈ ಪ್ರತ್ಯೇಕ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂದು ಘೋಷಿಸಬೇಕೆಂಬುದು ಎಲ್ಲ ತಾಲೂಕಿನ ಜನರ ಆಗ್ರಹವಾಗಿದೆ.
ಇಷ್ಟು ದಿವಸದ ಲೆಕ್ಕವೇ ಬೇರೆ, ಇನ್ನು ಮೇಲಿನ ಲೆಕ್ಕವೇ ಬೇರೆ. ನಾ ಇವತ್ತಿನ ದಿವಸ ತಾಯಿಯ ಮಾರಿಕಾಂಬೆ ಸನ್ನಿಧಾನ ಹೇಳ್ತಾ ಇದ್ದೇನೆ, ಇಷ್ಟು ದಿವಸದ ಜಿಲ್ಲಾ ಹೋರಾಟದ ಲೆಕ್ಕವೇ ಬೇರೆ, ಇನ್ನು ಮೇಲಿನ ಲೆಕ್ಕವೇ ಬೇರೆ. ಯಾಕೆ ಅಂದ್ರೆ ನಮ್ಮ ಒಟ್ಟಿಗೆ ನಮ್ಮ ಹಿಂದೆ ಯಾರಿದ್ದಾರೆ ಗೊತ್ತಾ? ತಾಯಿ ಮಾರಿಕಾಂಬ ಇದ್ದಾಳೆ. ಯಾವ ಹೋರಾಟಕ್ಕೆ, ಯಾವ ಉದ್ದೇಶಕ್ಕೆ ದೈವದ ದೇವರ ಆಶೀರ್ವಾದ ಇರುತ್ತೋ ಅದು 100ಕ್ಕೆ 100ರಷ್ಟು ಯಶಸ್ವಿ ಆಗತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗೆಯೇ ಬಂಧುಗಳೇ, ನಮ್ಮ ಹೋರಾಟ ಕದಂಬ ಕನ್ನಡ ಜಿಲ್ಲೆ ಆಗಬೇಕು. ಯಾಕೆ ಅಂತಂದ್ರೆ ಎಷ್ಟೋ ಜನ ಈ ದುಃಖವನ್ನು ಅನುಭವಿಸ್ತಾ ಇರ್ತೀರಿ. ಪ್ರತಿಯೊಂದು ಕೆಲಸಕ್ಕೂ ಕೂಡ ನಾವು ಕಾರವಾರಕ್ಕೆ ಹೋಗ್ಬೇಕು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲವೂ ಇದೆ, ಆದ್ರೆ ನಮ್ಮ ಹತ್ರ ಏನೂ ಇಲ್ಲ.
ಇಂದಿನ ಮೆರವಣಿಗೆ ಇದು ಕೇವಲ ಹೋರಾಟದ ಮೊದಲ ಹೆಜ್ಜೆ, ಇದು ಆರಂಭವಷ್ಟೇ. ಇಂದಿನಿಂದ ಆರಂಭಗೊಳ್ಳುವ ಈ ಹೋರಾಟ ಪ್ರತಿ ಪಂಚಾಯಿತಿ ವ್ಯಾಪ್ತಿ ತಲುಪಿ ಪ್ರತಿ ಮನೆಯಿಂದ ಕದಂಬ ಕನ್ನಡ ಸೇನಾನಿ ಜಿಲ್ಲಾ ಹೋರಾಟಕ್ಕೆ ಬರುವಂತಾಗುತ್ತದೆ. ಎಲ್ಲರನ್ನ ಒಳಗೊಂಡು ಹೋರಾಟವನ್ನ ತೀವ್ರವಾಗಿ ರಚನಾತ್ಮಕವಾಗಿ ಮಾಡಲಾಗುವುದು. ಪ್ರತಿ ತಾಲೂಕಿನ ಪಂಚಾಯಿತಿ ಮಟ್ಟದಲ್ಲಿ ಜಿಲ್ಲಾ ಹೋರಾಟದ ಸಮಿತಿಯನ್ನ ಮಾಡಲಾಗುವುದು. ಇಲ್ಲಿ ನಾಯಕತ್ವದ ಕೇವಲ ಸಾಂಕೇತಿಕವಷ್ಟೇ, ನಮಗೆ ಜಿಲ್ಲೆ ಆಗುವುದು ಮುಖ್ಯ. ಕದಂಬ ಕನ್ನಡ ಜಿಲ್ಲೆ ಆಗುವವರೆಗೂ ಹೋರಾಟ ನಡೆಯುತ್ತಲೇ ಇರುತ್ತದೆ ಎಂದು ಹೇಳಿದರು.
ಭಾಗದಲ್ಲಿ ಕಾರವಾರ ಭಾಗದಲ್ಲೇ ಅದು ಹಬ್ಕೊಂಡ್ಬಿಟ್ಟಿದೆ. ನಮ್ಮ ಭಾಗದಲ್ಲಿ ಇಲ್ಲಿ ವಿಮಾನ ನಿಲ್ದಾಣ ಇಲ್ಲ. ಈಗಾಗಲೇ ಕಾರವಾರದ ಹತ್ರ ಅಂಕೋಲಾದಲ್ಲಿ ವಿಮಾನ ನಿಲ್ದಾಣ ಸ್ಯಾಂಕ್ಷನ್ ಆಗಿದೆ. ನಮ್ಮ ಭಾಗದಲ್ಲಿ ವಿಮಾನ ನಿಲ್ದಾಣ ಇಲ್ಲ, ರೈಲ್ ಇಲ್ಲ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಎಲ್ಲವೂ ಇಲ್ಲ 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 ಅನ್ನೋದ್ರ ಮಧ್ಯೆ ನಾವಿದ್ದೇವೆ. ಇಲ್ಲ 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 ಅನ್ನೋದ್ರ ಬಗ್ಗೆ ಇರುವಂತಹ ಪರಿಸ್ಥಿತಿ ನಮ್ಮದಾಗಿದೆ. ಅದಕ್ಕಾಗಿ ಗಟ್ಟಿಯಾದಂತಹ ಹೋರಾಟವನ್ನು ಮಾಡೋಣ. ಇನ್ನು ಮೇಲಿನ ಹೋರಾಟ ಬಹಳ ತೀವ್ರವಾಗಿ ಇರ್ತದೆ. ಪ್ರತಿಯೊಂದು ಸಂಘಟನೆಯ ಪರವಾಗಿ ಜವಾಬ್ದಾರಿಯುತವಾದಂತಹ ನಾಗರಿಕರಾಗಿ ಈ ಒಂದು ಹೋರಾಟಕ್ಕೆ ಕದಂಬ ಕನ್ನಡ ಸೇನೆಯ ಸೇನಾನಿಗಳಾಗಿ ಆಗಮಿಸಿದ್ದೀರಿ. ಇಲ್ಲಿ ಯಾರು ಕೂಡ ಯಾರು ಹೆಚ್ಚು ಯಾರು ಕಮ್ಮಿ ಅಲ್ಲ, ಪ್ರತಿಯೊಬ್ಬರು ಕೂಡ ಕದಂಬ ಕನ್ನಡ ಸೇನಾನಿಗಳು. ಯಾರೋ ಪ್ರತಿಯೊಬ್ಬರು ಕೂಡ ಕದಂಬ ಕನ್ನಡ ಸೇನಾನಿಗಳು. ಈ ಸಂದರ್ಭದಲ್ಲಿ ನಮ್ಮ ತಾಯಿ ಮಾರಿಕಾಂಬೆ ಸನ್ನಿಧಾನದಲ್ಲಿ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿ ನಿನ್ನೆ ಸಾಯಂಕಾಲ ವಿಶೇಷವಾದಂತಹ ಪಾರಾಯಣ ಜಿಲ್ಲೆಯನ್ನ ಮಾಡಬೇಕೆಂಬಂಥದ್ದು ನಮ್ಮ ಆಸೆ. ನಮ್ಮ ಜಿಲ್ಲೆಯ ಹೆಸರು ಕದಂಬ ಕನ್ನಡ. ಕದಂಬ ಕನ್ನಡ ಯಾಕೆ ಅಂದ್ರೆ ಈ ಜಾಗ, ಈ ಪುಣ್ಯಭೂಮಿ ಕದಂಬರು ಆಳದಂತಹ ಸ್ಥಳ, ಪ್ರಪ್ರಥಮ ಕನ್ನಡ ರಾಜ್ಯ. ಕನ್ನಡ ಅನ್ನುವಂಥದ್ದು ಪ್ರಪ್ರಥಮವಾಗಿ ಬಂದಿದ್ದೆ ಇಲ್ಲಿ. ಅದರಿಂದ ಕದಂಬ ಕನ್ನಡ ರಾಜ್ಯ ಈ ಭಾಗದಲ್ಲಿ ಕದಂಬ ರಾಜಧಾನಿ. ನಮ್ಮ ಈ ಸಿದ್ದಾಪುರ ಭಾಗದಲ್ಲಿ ಕರ್ನಾಟಕದ ಏಕೈಕ ಕನ್ನಡ ದೇವಿ ಭುವನೇಶ್ವರಿ. ಭುವನೇಶ್ವರಿ ಮತ್ತು ಕದಂಬರನ್ನ ನೆನೆಸಿ ನಾವು ಕದಂಬ ಕನ್ನಡ ಅಂತ ಹೆಸರಿಟ್ಟಿದ್ದೇವೆ. ಆದ್ರಿಂದ ಈ ಹೋರಾಟಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು, ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಇದು ಯಾವುದೇ ಜಾತಿ, ಮತ, ಪಕ್ಷ, ಸಮುದಾಯ, ಪಂಗಡದ ಹೋರಾಟ ಅಲ್ಲ. ಇದು ಯಾರ ನಾಯಕತ್ವದ ಹೋರಾಟ ಅಲ್ಲ.
ನಗರಸಭೆ ಮಾಜಿ ಅಧ್ಯಕ್ಷ ಗಣಪತಿ ನಾಯಕ್ ಮಾತನಾಡಿ, ನಮ್ಮ ದೈನಂದಿನ ಕೆಲಸಕ್ಕೆ ಜಿಲ್ಲಾ ಕೇಂದ್ರ ಕಾರವಾರಕ್ಕೆ ತೆರಳುವುದು ಅನಿವಾರ್ಯ. ಎಲ್ಲರಿಗಿಂತ ಮೊದಲಾಗಿ ಬಡವರಿಗೆ ಪ್ರತ್ಯೇಕ ಜಿಲ್ಲೆಯಾಗುವುದು ಅನಿವಾರ್ಯತೆ ಹಾಗೂ ಅವಶ್ಯಕತೆ ಇದೆ. ಸಾಮಾನ್ಯ ಜನರು ನಮ್ಮ ಈ ಹೋರಾಟಕ್ಕೆ ಜೊತೆಯಾಗಬೇಕೆಂದರು. ವಕೀಲರ ಸಂಘದ ಅಧ್ಯಕ್ಷ ಸಿಎಫ್ ಹಿರೇಶ್ ಮಾತನಾಡಿ, ಹೋರಾಟದ ಕಿಚ್ಚು ಈ ದೇಶದ ಮಣ್ಣಿನ ಗುಣವಾಗಿದೆ. ಸಂವಿಧಾನದಲ್ಲಿ ಅಧಿಕಾರ ವಿಕೇಂದ್ರೀಕರಣವನ್ನ ನಾವು ಬಲವಾಗಿ ನಂಬಿದ್ದೇವೆ. ಪ್ರತಿ ನಾಗರಿಕರಿಗೆ ಸುಲಭ ಸಾಧ್ಯವಾಗಿ ಸರ್ಕಾರದ ಎಲ್ಲ ವ್ಯವಸ್ಥೆಗಳು ದೊರಕುವಂತಾಗಲು ಪ್ರತ್ಯೇಕ ಜಿಲ್ಲೆ ರಚನೆ ಅನಿವಾರ್ಯವಾಗಿದೆ. ಜನಪ್ರತಿನಿಧಿಗಳು ಈ ನಿಟ್ಟಿನಲ್ಲಿ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ರಾಜ್ಯ ಸರ್ಕಾರ ಕದಂಬರ ನೆಲದಲ್ಲಿ ಕನ್ನಡದ ಅಭಿಮಾನವನ್ನ ತೋರಬೇಕಿದೆ ಎಂದರು. ಇನ್ನು ಮಹಿಳಾ ಪ್ರಮುಖರಾದ ಜ್ಯೋತಿ ಭಟ್ ಮಾತನಾಡಿ, ಎಲ್ಲರ ಸಹಕಾರ ಪ್ರೋತ್ಸಾಹ ಇದ್ದರೆ ಮಾತ್ರ ಜಿಲ್ಲೆಯ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ಬರುತ್ತದೆ. ಸಾಮಾನ್ಯ ವರ್ಗದ ಜನರು ಪ್ರತ್ಯೇಕ ಜಿಲ್ಲೆ ಹೋರಾಟಕ್ಕೆ ಕೈಜೋಡಿಸಬೇಕೆಂದು ಕರೆ ಕೊಟ್ಟರು.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶೋಭಾ ನಾಯಕ್ ಘಟ್ಟದ ಮೇಲಿನ ಎಲ್ಲಾ ತಾಲೂಕುಗಳನ್ನು ಒಳಗೊಂಡು ಜಿಲ್ಲೆ ರಚನೆ ನಡೆಯಬೇಕಿದೆ. ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆಗಾಗಿ ಪ್ರತ್ಯೇಕ ಜಿಲ್ಲೆ ಆಗುವುದು ಅನಿವಾರ್ಯವಾಗಿದೆ ಎಂದರು. ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ ಮಾತನಾಡಿ, ಪ್ರತ್ಯೇಕ ಜಿಲ್ಲೆ ರಚನೆ ಆಗಲೇಬೇಕಿದೆ. ಈ ಮೊದಲೇ ಆಗಬೇಕಿತ್ತು, ಇನ್ನಾದರೂ ಈ ಹೋರಾಟಕ್ಕೆ ಬಲ ತುಂಬುವ ಮೂಲಕ ಎಲ್ಲರೂ ಭಾಗಿಯಾಗಬೇಕೆಂದರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಲ್ಲಿ ಕ್ಷಮೆ ಕೇಳ್ತಾ ಇದ್ದೇನೆ. ನಾ ಬೇರೆ ಒಂದು ಕಾರ್ಯಕ್ರಮದಲ್ಲಿ ಇದ್ದಿದ್ರಿಂದ ಈ ನಿಮ್ಮ ಮೆರವಣಿಗೆಯಲ್ಲಿ ಪೂರ್ತಿಯಾಗಿ ಭಾಗವಹಿಸ್ಲಿಕ್ಕಾಗಲಿಲ್ಲ. ಇವರ ಏನೋ ಹೋರಾಟ ಇದೆ ನಮ್ಮ ಕದಂಬ ಜಿಲ್ಲೆದು, ಇದು ಮುಖ್ಯವಾಗಿ ಆಗಲೇಬೇಕಾದಂತು. ಯಾಕಂದರೆ ನಮಗೆ ಆರ್ಥಿಕ ದೃಷ್ಟಿಯಿಂದ ಇರ್ಬೋದು, ಆರೋಗ್ಯ ದೃಷ್ಟಿಯಿಂದ ಇರ್ಬೋದು, ಇನ್ನೇನು ಎಜುಕೇಷನ್ ದೃಷ್ಟಿಯಿಂದ ಇರ್ಬೋದು, ನಮ್ಮಲ್ಲೇ ಒಂದು ಜಿಲ್ಲೆ ಆದರೆ ಇಲ್ಲಿ ಜನಕ್ಕೆ ಅದು ರೈತರಿಗೂ ಸಹ ಬಹಳಷ್ಟು ಎಲ್ಲ ಸರ್ಕಾರಿ ಕಚೇರಿ ಸಿಬ್ಬಂದಿಗಳಿಗಿರ್ಬೋದು, ಎಲ್ಲರಿಗೂ ಅನುಕೂಲವಾಗುವಂಥ ವಿಷಯ. ಇದಕ್ಕೆ ನಾವು ಯಾವತ್ತೂ ಸಾರ್ವಜನಿಕರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಹಕಾರ ಕೊಡೋಣ, ನಾವು ಸಹ ಯಾವತ್ತೂ ಸಹಕಾರ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಶರ್ಮಿಳಾ ಮಾದನಗಿರಿ ಅವರಿಗೆ ಧನ್ಯವಾದಗಳು.
ಹಾಗೆ ಎಲ್ಲರೂ ಕೂಡ ಎಲ್ಲರಿಗೂ ಒಂದು ಕ್ಷಮೆ ಕೇಳ್ತಾ ಇದ್ದೇನೆ. ತಾವು ತುಂಬಾ ಸಂಘಟನೆಯಿಂದ ಬಂದಿದ್ದೀರಿ, ತುಂಬಾ ಊರಿಂದ ಬಂದಿದ್ದೀರಿ, ಆದ್ರೆ ತಮ್ಮೆಲ್ಲರ ಹೆಸರನ್ನು ನಾವು ಹೇಳಬೇಕಾಗಿತ್ತು. ಆದ್ರೆ ಸಮಯದ ಅಭಾವ ಆಗಿದೆ. ಇವತ್ತು ಪೂಜೆ ಸ್ವಲ್ಪ ಲೇಟ್ ಆಗೋಯ್ತು, ಚಂಡಿ ಹೋಮ ಆಗಿದ್ದು. ಆದ್ರಿಂದ ಎಲ್ಲರ ಹೆಸರು.
ಇನ್ನು ಜಾಥಾದಲ್ಲಿ ಕದಂಬ ಕನ್ನಡ ಜಿಲ್ಲಾ ಸಮಿತಿ ಸಂಚಾಲಕರಾದ ಎಂಎಂ ಭಟ್, ಶೋಭಾ ನಾಯಕ್, ವಿಎಂ ಭಟ್, ಮಹಾದೇವ ಚಲುವಾದಿ, ಶಿವಾನಂದ್ ದೇಶಳ್ಳಿ, ಅನಿಲ್ ನಾಯಕ್, ರಮೇಶ್ ದುಭಾಷಿ, ನಗರಸಭೆ ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್, ವಕೀಲರ ಸದಾನಂದ ಭಟ್, ಇನ್ನು ರಾಘವೇಂದ್ರ ನಾಯಕ್, ಶ್ಯಾಮಸುಂದರ ಭಟ್, ಅನಿಲ್ ಕರಿ, ಮಹಂತೇಶ್ ಹಾದಿಮನೆ, ನಾಗರಾಜ್ ನಾಯಕ್, ಚಿದಾನಂದ ಹರಿಜನ್, ಉದಯ್ ಕುಮಾರ್ ಕಾನಳ್ಳಿ, ಅಶ್ವಥ ಹೆಗಡೆ, ವಿನಾಯಕ ಭಾಗವತ, ಮಂಜುನಾಥ್ ಆಚಾರಿ ಮಂಜುಗುಣಿ, ಕುಮಾರ್ ಪಟ್ಗಾರ್ ಸೇರಿದಂತೆ ನೂರಾರು ಹೋರಾಟಗಾರರು ಭಾಗಿಯಾಗಿದ್ದರು.
ರೀತಿಯಲ್ಲಿ ನಮ್ಮಲ್ಲೆಲ್ಲರೂ ಕೂಡ ಹೋರಾಟಗಾರರೇ, ನಮ್ಮೆಲ್ಲರೂ ಕೂಡ ಶಕ್ತಿವಂತರೇ. ಏನಾಗಿದೆ ಅಂತಂದ್ರೆ 200 ವರ್ಷಗಳ ದಾಸ್ಯದ ಜೀವನದಿಂದ ನಮ್ಮಲ್ಲಿ ನಕಾರಾತ್ಮಕ ಭಾವನೆ ಬಂದ್ಬಿಟ್ಟಿದೆ. ಬ್ರಿಟಿಷ್ ನೋಡಿ ಎಷ್ಟು ಜನ ಬಂದ್ರು, 200-300 ಜನ ಬಂದು ನಮ್ಮ ದೇಶವನ್ನು 200 ವರ್ಷಗಳ ಕಾಲ ಆಳಿದ್ರು. ನಾವು ಸಹಿಸ್ಕೊಳ್ತಾ ಇದ್ವಿ. ಯಾವುದೋ ಒಂದು ದೆಹಲಿಯಲ್ಲಿ 1 ಲಕ್ಷ ಜನ ಇರುವಂತಹ ಒಂದು ಭಾರತೀಯರ ಮುಂದ್ಗಡೆ 30 ಜನ ಇರುವಂತಹ ಬ್ರಿಟಿಷರು ಅವರಿಗೆ ಈ 1 ಲಕ್ಷ ಭಾರತೀಯ ಶಿಕ್ಷೆ ಅಂತ ಪರಿಸ್ಥಿತಿ ನೋಡಿದ್ದೇವೆ. ಇವರು ತಿರುಗಿ ಬಿದ್ದು ಒಂದೇ ಸಲ ಅವ್ರನ್ನ ಅಟ್ಯಾಕ್ ಮಾಡಿದ್ರೆ ಎಲ್ಲರೂ ಕೂಡ ಅವರು ಸತ್ತು ಹೋಗ್ತಿದ್ರು. ನಮ್ಮ ಸ್ವಭಾವ ಏನಂತಂದ್ರೆ ಎಲ್ಲವನ್ನೂ ಕೂಡ ಸಹಿಸ್ಕೊಳ್ತೇವೆ. ನಮ್ಮ ಮುಂದೆ ಇಷ್ಟೊಂದು ಜನ ಪ್ರತಿನಿತ್ಯ ಸಾಯ್ತಾ ಇದ್ರು ಕೂಡ ನಮಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಬೇಕು ಅಂದ್ರೂ ಕೂಡ ನಾವು ಸುಮ್ಮನೆ ಸಹಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಮ್ಮ ವರ್ತನೆ ಸರಿಯಲ್ಲ. ನಮ್ಮ ಶಕ್ತಿಯನ್ನು ನಾವು ಅರ್ಥ ಮಾಡಿಕೊಂಡು ನಾವು ಗಟ್ಟಿಯಾಗಿ ಹೋರಾಟ ಮಾಡುವಂತ ಕೆಲಸವನ್ನು ಮಾಡಬೇಕು. ಇವೆಲ್ಲವೂ ಕೂಡ ಮುಂದಿನ ದಿವಸ ಆಗೇ ಆಗ್ತದೆ. ಈಗ ನಮ್ಮನ್ನು ಉದ್ದೇಶಿಸಿ ರಮೇಶ್ ದುಬಾಶಿ ಅವರು ಮಾತನಾಡಬೇಕು ಕೇಳ್ಕೊಳ್ತೇನೆ. ಬೇಡ ಬೇಡ, ಒಂದೆರಡು ಮಾತಾಡಿ. ಈಗ ನಿಮ್ಮ ಕೈ ಜೋಡಿಸಿ ಬೇಡ್ಕೊಳ್ತೇನೆ, ಯಾರು ಕೂಡ ತಪ್ಪು ತಿಳ್ಕೊಬೇಡಿ. ನಮ್ಮ ಹೆಸರನ್ನು ಹೇಳಿಲ್ಲ, ನಿಮ್ಮನ್ನೆಲ್ಲವನ್ನೂ ಕೂಡ ನಾವು ಗಮನಿಸಿದ್ದೇವೆ. ನೀವೆಲ್ಲರೂ ಕೂಡ ಕದಂಬ ಸೇನಾನಿಗಳೇ. ನಾವು ಮುಂದಿನ ದಿವಸದಲ್ಲಿ ಪ್ರತಿ ಪಂಚಾಯತಿ ಮಟ್ಟದಲ್ಲೂ ಕೂಡ ಒಂದೊಂದು ಸಮಿತಿ ರಚನೆ ಮಾಡ್ತೇವೆ. ಈಗ ಮರಾಠಿ ಕೊಪ್ಪ ಒಂದು ಸಮಿತಿ, ಗಣೇಶ್ ನಗರ ಒಂದು ಸಮಿತಿ, ರಾಮಬೈಲು ಒಂದು ಸಮಿತಿ, ಈ ತರ ಪ್ರತ್ಯೇಕ ಪ್ರತ್ಯೇಕವಾಗಿ ಸಮಿತಿಗಳನ್ನು ಮಾಡ್ಕೊಂಡು ಎಲ್ಲರನ್ನೂ ಕೂಡ ಜೋಡಿಸ್ಕೊಂಡು ಎಲ್ಲರಿಗೂ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟು ಹೋರಾಟ ಮಾಡೋ ಕೆಲಸ ಮಾಡ್ತೇವೆ. ಇವತ್ತು ಪ್ರಾರಂಭ ಆದ್ರಿಂದ ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತೇನೆ, ನೀವೆಲ್ಲರೂ ಕೂಡ ಬಂದಿದ್ದೀರಿ, ಹೋರಾಟ ಮಾಡಿದ್ದೀರಿ, ಯಾರು ಕೂಡ ತಪ್ಪು ತಿಳ್ಕೊಬೇಡಿ. ನಾವು ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ ಅಥವಾ ನಮ್ಮ ಹೆಸರನ್ನು ಹೇಳಿಲ್ಲ ಅಂತ ಹೇಳಿ ಮುಂದಿನ ಎಲ್ಲರ ಹೆಸರನ್ನು ಕೂಡ ಹೇಳ್ತೇವೆ. ಈಗ
ಇಫೆಕ್ಟಿವ್ ಆದಂಥ ಮೆರವಣಿಗೆಯನ್ನು ಕೂಡ ನಾವು ಹಮ್ಮಿಕೊಳ್ಳಿಕ್ಕಿದ್ದೇವೆ. ಇಡೀ 7 ತಾಲೂಕುಗಳ ಜನ ಇದರಲ್ಲಿ ಸೇರ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಮತ್ತು ನಾನು ಆರಕ್ಷಕರಲ್ಲಿಗೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಭಾಗದ ಕಲಶದಿಂದ ತಾಯಿ ಪ್ರಸಾದ ಕೊಟ್ಟಿದ್ದಾಳೆ. ಎಲ್ಲರಿಗೂ ಕೂಡ ಆನಂದ ಬಾಷ್ಪ ಬಂತು. ಆ ಸಂದರ್ಭದಲ್ಲಿ ಅಂತ ಎಲ್ಲರಿಗೂ ಕೂಡ ಆನಂದ ಬಾಷ್ಪ ಬಂತು. ಹೇಗೆ ಪ್ರಸಾದ ಬಿತ್ತು ಅಂತಂದ್ರೆ ಎತ್ತಿ ಒಗೆದ ಹಾಗೆ ಪ್ರಸಾದ ಬಿದ್ದಿದೆ. ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ ಇದು ತಾಯಿಯ ಅನುಗ್ರಹ ಆಗಿದೆ ಅಂತ ಹೇಳಿ. ಅದೇ ಕಾರಣಕ್ಕೆ ನಾನು ಮಡಿಯನ್ನು ಕೂಡ ಬಿಚ್ಚಿದೆ, ಕೈಯಲ್ಲಿ ಹಾಕಿದ ಪವಿತ್ರವನ್ನು ಕೂಡ ಹಾಗೆ ಹಾಕೊಂಡು ಬಂದಿದ್ದೇನೆ. ಯಾಕೆ ಅಂತಂದ್ರೆ ಅಪರಾಧ ಆಗ್ಬಿಡ್ತದೆ. ನಾನು ಬಟ್ಟೆಯನ್ನು ಬಿಚ್ಚಿ ಮಡಿ ಬಿಚ್ಚಿ ಮನವಿ ಕೊಟ್ರೆ ತಪ್ಪಾಗ್ತದೆ. ಯಾಕೆಂದ್ರೆ ಮನವಿ ಕೊಡೋದು ಕೂಡ ನಮ್ಮ ಒಂದು ಭಾಗವೇ, ನಮ್ಮ ಸಂಕಲ್ಪವೇ ಆಗಿತ್ತು. ನಾವು ಪೂಜೆ ಮಾಡಿ, ಚಂಡಿ ಹೋಮ ಮಾಡಿ, ಪೂರ್ಣಾವತಿ ಮಾಡಿ, ಆ ಮನವಿಯನ್ನು ತಾಯಿ ಮಡಿಲಲ್ಲಿ ಇಟ್ಟು ನಾವು ಕುಂಕುಮ ಹಾಕೊಂಡು ಅದು ಮನವಿ ಕೊಡಬೇಕು ಅನ್ನೋದು ಕೂಡ ಇದು ಕೂಡ ಸೇವನೆ ಆಗಿದ್ರಿಂದ ನಾವು ಚಪ್ಪಲಿಯನ್ನು ಹಾಕದೆ ಕೂಡ ನಾವು ಬಂದಿದ್ದೇವೆ. ಇದು ನಮ್ಮೆಲ್ಲರಿಗೂ ಕೂಡ ತಾಯಿ ಅನುಗ್ರಹ ಮಾಡಲಿ. ಈಗ VM Bhat ಅವರು ಮನವಿಯನ್ನ ಓದಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಮನವಿಯನ್ನ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗ್ತಾ ಇದೆ ಮಾನ್ಯ ಸಹಾಯಕ ಕಮಿಷನರ್ ಅವರ ಮೂಲಕವಾಗಿ. ವಿಷಯ: ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ 7 ತಾಲೂಕು ಒಳಗೊಂಡ ಕದಂಬ ಕನ್ನಡ ಜಿಲ್ಲೆಯ ರಚನೆಯ ಕುರಿತು ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಉತ್ತರ ಕನ್ನಡ ಜಿಲ್ಲೆಯು ವಿಶಾಲವಾದ ಜಿಲ್ಲೆಯಾಗಿದ್ದು ಒಟ್ಟು 12 ತಾಲೂಕುಗಳನ್ನು ಒಳಗೊಂಡಿದೆ. ಕರಾವಳಿ ಭಾಗದಲ್ಲಿ 5 ಮತ್ತು ಘಟ್ಟದ ಮೇಲಿನ ಭಾಗದಲ್ಲಿ 7 ತಾಲೂಕು ಕೇಂದ್ರಗಳಿವೆ. ಈಗ ಜಿಲ್ಲಾ ಕೇಂದ್ರವಾಗಿರುವ ಕಾರವಾರ ಬಹುತೇಕ ತಾಲೂಕುಗಳಿಗೆ ದೂರವಾಗಿದ್ದು, ಜಿಲ್ಲಾಸ್ಪತ್ರೆ, ಮೆಡಿಕಲ್ ಕಾಲೇಜುಗಳೆಲ್ಲ ಕಾರವಾರಕ್ಕೆ ಸೀಮಿತಗೊಂಡಿವೆ. ಜನರ ಆರೋಗ್ಯದ ದೃಷ್ಟಿಯಿಂದ ಸಿರ್ಸಿಯಲ್ಲಿ ಮೆಡಿಕಲ್ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯವಿರುವುದು ತಮ್ಮ ಗಮನಕ್ಕಿದೆ. ಈ ನಿಟ್ಟಿನಲ್ಲಿ ಘಟ್ಟದ ಮೇಲಿನ ಪ್ರದೇಶಗಳಾದ ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ, ಮುಂಡಗೋಡು, ಹಳಿಯಾಳ, ಜೋಯಿಡಾ ಹಾಗೂ ದಾಂಡೇಲಿಗಳನ್ನು ಒಳಗೊಂಡು ಪ್ರತ್ಯೇಕ ಜಿಲ್ಲೆಯನ್ನು ರಚಿಸುವುದು ಅವಶ್ಯವಿದ್ದು, ಆಡಳಿತದಲ್ಲಿ ಅಪಾರ ಅನುಭವ ಇರುವ ತಾವು ಇದನ್ನು ಪುಷ್ಟೀಕರಿಸುವುದಾಗಿ ನಂಬಿದ್ದೇವೆ. ಕದಂಬರು ಆಳಿರುವ ಪ್ರದೇಶ ಹಾಗೂ ತಾಯಿ ಭುವನೇಶ್ವರಿ ನೆಲ ಇದಾಗಿರುವುದರಿಂದ ನೂತನವಾಗಿ ಘೋಷಿಸಲ್ಪಡುವ ಈ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂಬುದು ಸೂಕ್ತ ಎನ್ನುವುದು ಈ ಭಾಗದ ಜನರ ಆಗ್ರಹವಾಗಿದೆ. ಪ್ರತ್ಯೇಕ ಜಿಲ್ಲೆಯ ಕೂಗು ಈಗಿನದಲ್ಲ. ಕಳೆದ 30 ವರ್ಷದ ಹಿಂದೆಯೇ ಅಭಿವೃದ್ಧಿಗಾಗಿ ಪ್ರತ್ಯೇಕ ಜಿಲ್ಲೆ ಬೇಡಿಕೆ ಇದ್ದಿದ್ದು, ಈಗ ಅದೇ ಧ್ವನಿ ಪ್ರಬಲವಾಗಿ ಹೊಮ್ಮುತ್ತಿದೆ. ಕಳೆದ 10 ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಯ ಹೋರಾಟ ನಡೆಯುತ್ತಿರುವುದು ಸರ್ಕಾರ ಗಮನಕ್ಕೆ ಇರಬಹುದು. ಇದೀಗ ಜನಾಗ್ರಹ ಮತ್ತು ಹೆಚ್ಚಿನ ರೀತಿಯಲ್ಲಿ ಕೇಳಿಬರುತ್ತಿದೆ. ಹಳ್ಳಿ ಪಟ್ಟಣದ ಪ್ರತಿ ಮನೆಯಿಂದ ಸಾರ್ವಜನಿಕರು ಪ್ರತ್ಯೇಕ ಜಿಲ್ಲಾ ಕೂಗಿಗೆ ಧ್ವನಿಯಾಗಿದ್ದಾರೆ. ಹಾಗಾಗಿ ತಾವುಗಳು ಈ ಕೂಡಲೇ ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ 7 ತಾಲೂಕುಗಳನ್ನು ಒಳಗೊಂಡ ನೂತನ ಜಿಲ್ಲೆಯಾಗಿ ಕದಂಬ ಕನ್ನಡ ಜಿಲ್ಲೆ ಎಂದು ಘೋಷಿಸಬೇಕು. ಈ ಮೂಲಕ ಪ್ರಬಲ ಜನಾಗ್ರಹಕ್ಕೆ ಸರ್ಕಾರ ಸ್ಪಂದಿಸಬೇಕು. ಇಲ್ಲವಾದಲ್ಲಿ ಪ್ರತಿ ಮನೆಯಿಂದ ಜನರು ಹೊರಬರಲಿದ್ದಾರೆ. ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆಗಾಗಿ ಉಗ್ರ ಹೋರಾಟ ನಡೆದೇ ನಡೆಯುತ್ತದೆ. ಏನೇ ತೊಂದರೆ, ತೊಡಕು, ಸವಾಲುಗಳು ಬಂದರೂ ನಮ್ಮ ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ಅವಿರತವಾಗಿ ನಡೆಯುತ್ತಲೇ ಇರುತ್ತದೆ. ಸರ್ಕಾರ ಈ ಕೂಡಲೇ ಪರಿಸ್ಥಿತಿ ಅರಿತು ಜಿಲ್ಲೆಯ ರಚನೆ ಕುರಿತು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಆಗ್ರಹಪೂರ್ವಕವಾಗಿ ವಿನಂತಿಸುತ್ತೇನೆ.
ಕದಂಬ ಕನ್ನಡ ಜಿಲ್ಲೆಗೆ, ಕದಂಬ ಕನ್ನಡ ಜಿಲ್ಲೆಯ ಹೋರಾಟಕ್ಕೆ, ಕದಂಬ ಕನ್ನಡ ಜಿಲ್ಲೆಯ ಹೋರಾಟಕ್ಕೆ ಭಾರತ್ ಮಾತಾ ಕಿ.
ಎಲ್ಲ ನಮ್ಮ ಕದಂಬ ಕನ್ನಡ ಜಿಲ್ಲೆಯ ಸೇನಾನಿಗಳು ತಾವೆಲ್ಲ ಆಗಮಿಸಿದ್ದೀರಿ. ತಮ್ಮೆಲ್ಲರ ಧ್ವನಿಯಾಗಿ ತಮ್ಮೆಲ್ಲರ ಕೋರಿಕೆಯನ್ನ ಈಗ ಮಾನ್ಯ ನಮ್ಮ ನೇತಾರರಾದ ಅನಂತಮೂರ್ತಿಯವರು ನಮ್ಮೆಲ್ಲರ ಪರವಾಗಿ ಮಾನ್ಯ ಸಹಾಯಕ ಕಮಿಷನರ್ಗೆ ಮನವಿಯನ್ನು ನೀಡಬೇಕು ಅಂತ ವಿನಂತಿಸಿಕೊಳ್ತೇವೆ. ಸಹಾಯಕ ಕಮಿಷನರ್ ನಮ್ಮ ವಿನಂತಿ, ದಯಮಾಡಿ ಸರ್ಕಾರಕ್ಕೆ ಇದನ್ನು ಸಲ್ಲಿಸಿಕೊಡ್ಬೇಕು. ಸ್ವಲ್ಪ ಅಗಲ ಮಾಡಿ ಅವರಿಗೆ ಇದಕ್ಕೆ ಮಾಹಿತಿ ಕಾಣಬೇಕು.
ಸ್ವಲ್ಪ ಡಿವೈಡ್ ಹಾಕೊಳ್ಳಿ ಹಿಂಗೆ.
ಕದಂಬ ಕನ್ನಡ ಜಿಲ್ಲೆ ಆಗಲೇಬೇಕು. ಕದಂಬ ಕನ್ನಡ ಜಿಲ್ಲೆ ಆಗಲೇಬೇಕು. ಕದಂಬ ಕನ್ನಡ ಜಿಲ್ಲೆ ಆಗಲೇಬೇಕು.